ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತು ಯಾವುದೇ ರೀತಿಯ ಡೈಲಿ ವ್ಲಾಗ್ ಇರ್ಬೋದು ಅಥವಾ ರೆಸಿಪಿ ಇರ್ಬೋದು ಅಥವಾ ರಂಗೋಲಿ ಇರ್ಬೋದು, ಯಾವುದೇ ರೀತಿ ಏನೂ ಇಲ್ಲ. ನಾನು ನಿಮ್ಮ ಹತ್ರ ಒಂದು ಖುಷಿ ವಿಚಾರವನ್ನು ಹಂಚ್ಕೋಬೇಕು ಅಂತ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಸುಮಾರು ಅಲೆ ಈಗ ನೈಟಾಗಿ ಬಂದುಬಿಟ್ಟು 10:45 ನೋಡಿ, ನಾಯಿಗಳೆಲ್ಲ ಬೊಗಳ್ತಾ ಇದೆ. ಆ ಟೈಮ್ ಆಗಿದೆ. ಹೊರಗಡೆ ಕೊಟ್ಟಿಗೆಯಲ್ಲಿ, ಅಂದರೆ ದನ ಕಟ್ಟೋ ಕೊಟ್ಟಿಗೆಯಲ್ಲಿ ಕುತ್ಕೊಂಡು ನಾನು ವಿಡಿಯೋವನ್ನು ಶುರು ಮಾಡಿದ್ದೀನಿ. ಈಗ ಅದು ಏನು ಖುಷಿ ವಿಚಾರ ಅಂತ ಹೇಳೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಥವಾ ಯಾರಾದರೂ ಹೊಸದಾಗಿ ನನ್ನ ಒಂದು ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಅಂದರೆ ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ಒಂದು ಪುಟ್ಟ ಚಾನಲನ್ನು ಬೆಳೆಸಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಯಾಕಪ್ಪ ಅಂತ ಅಂದರೆ ಸುಮಾರು ಒಂದು 63%ನಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ದೇನೆ ವೀಡಿಯೋಗಳನ್ನು ನೋಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಾ ಬನ್ನಿ. ಆಗಿದ್ದರೆ ಇನ್ಯಾಕೆ ತಡ, ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ, ನಮ್ಮ ಕರು ಕೂಡ ಆಲ್ರೆಡಿ ಮಲಗಿದೆ, ಎಮ್ಮೆ ಕರ. ಏನಪ್ಪ ಅಂತ ಖುಷಿ ವಿಚಾರ ಏನಪ್ಪ ಅಂತಂದರೆ, ನನಗೆ ಇವತ್ತು ತುಂಬ ಖುಷಿಯಾಗಿದೆ. ಯಾಕೆ ಅಂತ ಅಂದರೆ ನಾನು ಸ್ಟಾರ್ಟಿಂಗ್ ಯೂಟ್ಯೂಬ್ ಮಾಡಿದಾಗ ಏನಪ್ಪ ಅಂತ ಅಂದರೆ, ನಾನು ಮೊದಲು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಾಗ ಒಂದು ಕಡೆ ಭಯನೂ ಇತ್ತು. ಅಂತ ಅಂದರೆ ನಾವು ಹಳ್ಳಿಯಿಂದ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದರೆ ಯಾರು ನೋಡ್ತಾರೆ, ಅಥವಾ ಯಾರಾದರೂ ನಮಗೆ ಸಬ್ಸ್ಕ್ರೈಬರ್ ಆಗ್ತಾರಾ, ಅಥವಾ ನಮಗೆ ಎನ್ಕರೇಜ್ ಮಾಡ್ತಾರಾ, ವೀಡಿಯೋಸ್ ನೋಡ್ತಾರಾ, ವ್ಯೂಸ್ ಬರುತ್ತಾ, ಲೈಕ್ಸ್ ಬರುತ್ತಾ, ಕಮೆಂಟ್ಸ್ ಬರುತ್ತಾ, ಅದೇ ರೀತಿ ಸಬ್ಸ್ಕ್ರೈಬರ್ ಆಗ್ತಾರಾ ನಮಗೆ ಅನ್ನೋದು ತುಂಬ ಭಯ ಇತ್ತು. ನಾನು ಬಂದುಬಿಟ್ಟು ಫೆಬ್ರವರಿ 4ನೇ ತಾರೀಕು ನಾನು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದು. ಅದಾದಮೇಲೆ ನನಗೆ ಗೊತ್ತಿರುವಂಥದ್ದು ಬಂದುಬಿಟ್ಟು ಡೈಲಿ ವ್ಲಾಗ್ಸ್ ಮಾಡೋಣ, ಅದೇ ರೀತಿ ಏನು ಹಸುಗಳ ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂತಂದು ಹೇಳ್ಬಿಟ್ಟು. ಅಂದರೆ ನನಗೆ ಗೊತ್ತು, ಹಳ್ಳಿಯಲ್ಲಿ ನಾವಿರೋದ್ರಿಂದ ಹಳ್ಳಿ ವಾತಾವರಣ ಹೇಗಿರುತ್ತೆ, ಹೊಲದ ಮನೆ ಕೆಲಸ, ಇದ್ರ ಬಗ್ಗೆ ನಾನು ವೀಡಿಯೋಸ್ನ ಮಾಡೋಣ ಅಂತಂದು ಹೇಳ್ಬಿಟ್ಟು ನಾನು ಅದೇ ರೀತಿ ನನಗೆ ರಂಗೋಲಿಗಳಂದರೆ ತುಂಬಾ ಇಷ್ಟ. ನನಗೆ ಜಾಸ್ತಿ ಖುಷಿಯಾದಾಗಲೂ ಕೂಡ ನಾನು ರಂಗೋಲಿಗಳನ್ನು ಹಾಕ್ತೀನಿ. ಅದೇ ರೀತಿ ನನಗೆ ತುಂಬ ಬೇಜಾರಾದಾಗ ಅಥವಾ ಯಾರಿಂದನಾದರೂ ನನಗೆ ಬೇಜಾರಾದಾಗ ಅಥವಾ ನಾನು ಯಾರಿಗಾದರೂ ಬೇರೆಯವ್ರಿಗೆ ಬೇಜಾರು ಮಾಡಿದಾಗ ನನ್ನ ಒಂದು ಏನು ಒಂದು ಏನಂತಾರೆ ಒಂದು ಕಸಿವಿಸಿ ಇರುತ್ತಲ್ವ, ಅದನ್ನೆಲ್ಲ ನಾನು ರಿಲೀಫ್ ಮಾಡ್ಕೊಳ್ಳೋದಕ್ಕೆ ರಂಗೋಲಿಗಳನ್ನು ಹಾಕ್ತಾ ಇರ್ತೀನಿ. ಯಾಕೆ ಅಂತಂದರೆ ನಾವು ರಂಗೋಲಿನ ಎಷ್ಟು ಕೇರ್ಫುಲ್ಲಾಗಿ ಹಾಕಬೇಕು ಅಂತಂದರೆ ಒಂದು ಎಳೆ ಮಿಸ್ ಆದರೂ ಕೂಡ ಇಡೀ ರಂಗೋಲಿನೇ ಕೆಟ್ಟೋಗ್ಬಿಡುತ್ತೆ. ಹಂಗಾಗಿ ಅದಕ್ಕೆ ನಾವು ತುಂಬ ಕಾನ್ಸಂಟ್ರೇಷನ್ ಕೊಟ್ಟು ನಮ್ಮ ಒಂದು ಏನು ದೃಷ್ಟಿಯನ್ನೆಲ್ಲ ಅದ್ರ ಮೇಲೆ ಇಟ್ಬಿಟ್ಟು ನಾವು ರಂಗೋಲಿಗಳನ್ನು ಹಾಕೋದ್ರಿಂದ ನಮಗೆ ಏನು ಬೇಜಾರಾಗಿರುತ್ತೆ ಅದು ನನಗೆ ಮರ್ತೋಗ್ಬಿಡ್ತಾಯಿತ್ತು. ನನ್ನ ಒಂದು ಸ್ಟ್ರೆಸ್ ಆಗಿರ್ಬೋದು ಅಥವಾ ನಾನು ಏನು ಬೇಜಾರಾಗಿರ್ತಿದ್ದೆ ಅಲ್ವಾ, ನನಗೆ ಆ ಮೈಂಡ್ ಸೆಟ್ಟಿಂದ ಹೊರಗಡೆ ಬರಲಿಕ್ಕೆ ನನಗೆ ರಂಗೋಲಿ ಒಂದೇ ಮನೆಮದ್ದು. ಹಾಗಂತ ನಾನು ಎಲ್ಲರಿಗೂ ಇದೇ ವರ್ಕ್ ಆಗುತ್ತೆ ಅಂತಂದಲ್ಲ, ಅವರು ಯಾವ್ಯಾವ ಥರ ರೂಢಿಸ್ಕೊಂಬಂದಿರ್ತಾರೆ ಅದ್ರ ಬಗ್ಗೆ. ಅದಾದಮೇಲೆ ನನಗೆ ನಮ್ಮಮ್ಮ ಕೂಡ ಹೇಳ್ತಾಯಿದ್ರು, ನಿನಗೆ ರಂಗೋಲಿ ಚೆನ್ನಾಗಿ ಹಾಕ್ತೀಯ ಅಂತಂದು ಹೇಳ್ಬಿಟ್ಟು, ಇದನ್ನು ಕೂಡ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ಬೋದಲ್ವಾ ಅಂತಂದು ಹೇಳ್ಬಿಟ್ಟು ನಾನು ಒಂದು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿದ್ದು. ಅದಾದಮೇಲೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ ಮೇಲೆ ಸ್ವಲ್ಪ ದಿನ ನನಗೆ ಸಬ್ಸ್ಕ್ರೈಬರು ಬರ್ತಾ ಇರಲಿಲ್ಲ, ಮತ್ತು ವ್ಯೂಸು ಕೂಡ ಬರ್ತಾ ಇರಲಿಲ್ಲ. ಅಂದರೆ ಸ್ಟಾರ್ಟಿಂಗು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ 2, 3 ಇಲ್ಲ 10ರೊಳಗೇ ಅಷ್ಟೇ ವ್ಯೂಸ್ ಬರ್ತಾ ಇದ್ದಿದ್ದು. ಆವಾಗ ನನಗೆ ತುಂಬ ಬೇಜಾರಾಗ್ತಾಯಿತ್ತು, ಅಯ್ಯೋ ನಾನು ತಪ್ಪು ಮಾಡಿಬಿಟ್ನೇನೋ, ನಾವು ಹಳ್ಳಿಯಿಂದ ಮಾಡಿದರೆ ಯಾರು ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಾಗಿರಲಿ ಅಥವಾ ನೋಡೋದಾಗಿರಲಿ ಮಾಡೋದಿಲ್ಲ. ಆಲ್ರೆಡಿ ಈಗ ಕೆಲವೊಬ್ಬರಿಗೆ ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ ಅಂತಂದರೆ ನಮ್ಮ ಫ್ರೆಂಡ್ ಸರ್ಕಲ್ಗಿರ್ಬೋದು ಅಥವಾ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗಿರ್ಬೋದು, ಅವ್ರ ಹತ್ರ ಎಲ್ಲರ ಹತ್ರನೂ ಶೇರ್ ಮಾಡಿರ್ತೀವಿ. ಯಾಕೆ ಅಂತಂದರೆ ನಾನು ಒಂದು ಚಾನಲನ್ನು ಸ್ಟಾರ್ಟ್ ಮಾಡಿದ್ದೀನಿ, ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದು ಹೇಳ್ಬಿಟ್ಟು. ಆಗ ಅವರಿಂದನೂ ಕೂಡ, ಅಂದರೆ ಎಲ್ಲರಿಂದ ಅಂತಲ್ಲ, ಕೆಲವೊಬ್ಬರಿಂದ ನೆಗೆಟಿವ್ ಕಮೆಂಟ್ ಕೂಡ ಬಂದಿರುತ್ತೆ. ಅಂದರೆ ಬೇಡ, ಅದೆಲ್ಲ ನಿಮಗೆ ಯಾಕೆ, ಎಲ್ಲ ವರ್ಕ್ ಆಗಲ್ಲ, ಆ ಥರ ಈ ಥರ ಅಂತಂದು ಹೇಳ್ಬಿಟ್ಟು. ಅದು ಕೂಡ ನನಗೆ ಸ್ವಲ್ಪ ಭಯ ಅನ್ನೋದು ಒಂದು ಇತ್ತು. ಈಗ ಸುಮಾರು ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಬಿಟ್ಟು ನನಗೆ 2 ತಿಂಗಳು ಕಂಪ್ಲೀಟಾಗಿ ಇವಾಗ 3ನೇ ತಿಂಗಳು ರನ್ನಿಂಗಲ್ಲಿದೆ. ಹಾಗಾಗಿ ತುಂಬ ಫೇಸ್ ಮಾಡಿದ್ದೀನಿ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ಮೇಲೆ. ಅಂತ ಅಂದರೆ ಡೈರೆಕ್ಟಾಗಿ ಅಂದಿರೋರು ಉಂಟು, ಇಂಡೈರೆಕ್ಟಾಗಿ ಹೇಳಿರೋರು ಉಂಟು, ಕೆಲವೊಬ್ಬರು ಸಪೋರ್ಟ್ ಮಾಡಿರೋದು ಉಂಟು. ಇಲ್ಲ ಪರವಾಗಿಲ್ಲ ಮಾಡು, ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲರೂ ಮಾಡ್ತಾರೆ, ಅದೇನು ಮಾಡಬಾರದಲ್ಲ, ಅದು ಒಳ್ಳೆ ಕೆಲಸನೇ ಅಂತಂದು ಹೇಳ್ಬಿಟ್ಟು ಹೇಳಿರೋರು ಉಂಟು. ಹಾಗಾಗಿ ನನ್ನ ಒಂದು ಯೂಟ್ಯೂಬ್ ಜರ್ನಿಯಲ್ಲಿ ನನಗೆ ಇವತ್ತು ತುಂಬ ಖುಷಿ ಕೊಟ್ಟಿದೆ ಅಂತ ಅಂದರೆ, ಇವತ್ತಿಗೆ ನನಗೆ 500 ಸಬ್ಸ್ಕ್ರೈಬರ್ಸ್, ಅಂದರೆ 500 ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ ನನ್ನ ಒಂದು ಚಾನಲ್ಗೆ. ನನಗೆ ತುಂಬಾ ಖುಷಿ ಇದೆ ಈ ವಿಚಾರದಲ್ಲಿ. ಇನ್ನು 3 ತಿಂಗಳು ಕೂಡ ಕಂಪ್ಲೀಟ್ ಆಗಿಲ್ಲ. 3 ತಿಂಗಳು ಕಂಪ್ಲೀಟ್ ಆಗೋದ್ರೊಳಗೇ ನನಗೆ 500 ಜನ ಸಬ್ಸ್ಕ್ರೈಬರ್ ಆಗಿರೋದ್ರಿಂದ ತುಂಬಾ ಖುಷಿ ಇದೆ. ಈಗ ನನಗೆ ಅನ್ನಿಸ್ತಾ ಇದೆ, ಯೂಟ್ಯೂಬ್ ಚಾನಲ್ನ ಇಂಥವರೇ ಮಾಡಬೇಕು ಅಥವಾ ಈ ಕೆಟಗರಿಯವರೇ ಮಾಡಬೇಕು ಅನ್ನೋದೇನು ರೂಲ್ಸ್ ಇಲ್ಲ. ಯಾರು ಮಾಡಿದರೂ ನಾವು ಕೂಡ ಒಂದು ಕಂಟೆಂಟ್ ಚೆನ್ನಾಗಿದ್ದರೆ ಏನು ವ್ಯೂವರ್ಸು ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದು ನನ್ನ ಒಂದು ನಂಬಿಕೆ. ಹಾಗಾಗ್ಬಿಟ್ಟು ನನಗೂ ಪರವಾಗಿಲ್ಲ, ನಾನು ಸ್ಟಾರ್ಟ್ ಮಾಡಿದಾಗಿಂದ ಇವಾಗ ಸ್ಟಾರ್ಟಿಂಗಲ್ಲೇ ಯಾವುದು ಕೂಡ ನಾವು ಬೇಗ ಮರ ಹತ್ತಬೇಕು ಅಂದರೆ ಆಗಲ್ಲ ಅಲ್ವಾ? ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕಲಿತು ಕಲಿತು ಮರ ಹತ್ತಬೇಕಾಗುತ್ತೆ. ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ ನನ್ನದು ಒಂದು ಝೀರೋ ಮೈಂಡ್ಸೆಟ್ಟು, ಅಂದರೆ ನನಗೇನು ಗೊತ್ತಿಲ್ಲ ಎಡಿಟ್ ಮಾಡೋದು ಹೆಂಗೆ, ಅಥವಾ ಚಿಕ್ಕ ಚಿಕ್ಕ ವೀಡಿಯೋಗಳನ್ನು ಎಲ್ಲ ಒಂಥರ ಒಂದರಲ್ಲಿ ಕೂಡಿಸಿ ಅದನ್ನು ಯಾವ ಥರ ಒಂದು ಅಪ್ಲೋಡ್ ಮಾಡಬೇಕು, ಪ್ರತಿಯೊಂದನ್ನು ಕೂಡ ನಾನು ಹೊಸ ಹೊಸ್ದಾಗೇ ಕಲಿತು ಏನೂ ಗೊತ್ತಿಲ್ಲದೇ ಇದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಪ್ರತಿಯೊಂದನ್ನು ಕೂಡ ಕಲಿತು ಈಗ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನೂ ಕಲಿಯೋದಿದೆ ನನಗೆ, ಎಡಿಟಿಂಗ್ ಇನ್ನೂ ಅಷ್ಟೊಂದು ಬರಲ್ಲ. ಅದೇ ರೀತಿ ವಾಯ್ಸ್ ಓವರ್ ಕೊಡೋದು ಹೇಗೆ ಪ್ರತಿಯೊಂದನ್ನು ಕೂಡ ನಾನು ಕಲ್ತಿದ್ದೀನಿ. ಹಾಗಾಗ್ಬಿಟ್ಟು ಈಗ ನನಗೆ ಒಂದು ಸ್ವಲ್ಪ ಖುಷಿ ಇದೆ, ಪರವಾಗಿಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ ಕೂಡ 500 ಜನ ಸಬ್ಸ್ಕ್ರೈಬರನ್ನು ದಾಟಿದೆ. ಈಗ ನನಗೆ ಒಂದು ನಂಬಿಕೆ ಬಂದಿದೆ ಅಂದರೆ ನಾನು ಕೂಡ ಒಂದು 1000 ಜನ ಸಬ್ಸ್ಕ್ರೈಬರನ್ನು ಮಾಡಬಹುದು ಅಂತಂದು ಹೇಳ್ಬಿಟ್ಟು. ಹಾಗಾಗಿ ಅದೇ ರೀತಿ ಇನ್ನೊಂದು ಏನಪ್ಪ ಮೇಯ್ನಾಗಿ ಬಂದುಬಿಟ್ಟು ಅಂತಂದರೆ, ನನ್ನ ಒಂದು ಚಾನಲ್ನ ಏನು ವಿಸಿಟ್ ಮಾಡಿ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬರ್ಸು ಅಥವಾ ವೀವರ್ಸು, ಕೆಲವೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಒಂದು 60 ಒಂದು 66% ಜನ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದಾರೆ. ದಯವಿಟ್ಟು ನನ್ನ ಒಂದು ನಾನು ಕೂಡ ಕಂಟೆಂಟು ನಿಮಗೆ ಇಷ್ಟ ಆಗಿದ್ದರೆ ನನ್ನ ಒಂದು ಪುಟ್ಟ ಚಾನಲನ್ನು ಬೆಳೆಸಿ ಹಾರೈಸಿ ಅಂತ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಯಾಕೆ ಅಂತಂದರೆ ನಾನು ಹಳ್ಳಿಯಿಂದ ಈ ಪ್ರಯತ್ನ ಮಾಡಿರೋದ್ರಿಂದ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತಂದು ಹೇಳ್ಬಿಟ್ಟು ಅದಕ್ಕೆ ಇವತ್ತು ಈ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೆ ನಾನು ಇವತ್ತು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ತುಂಬಾ ಖುಷಿ ಇದೆ, ಅಂದರೆ ಯಾವುದೇ ರೀತಿ ಸೆಲೆಬ್ರೇಷನ್ ಏನೂ ಇಲ್ಲ, ತುಂಬ ಖುಷಿ ಆಯಿತು. ನನ್ನ ಒಂದು ಚಾನಲ್ಗೂ ಕೂಡ 500 ಜನ ಮೇಲೆ ಸಬ್ಸ್ಕ್ರೈಬರನ್ನು ಆಗಿದ್ದಾರೆ. ನಾನು ಕೂಡ ಕಂಟೆಂಟು ಕೂಡ ಸ್ವಲ್ಪ ಜನಕ್ಕೆ ಅದು ಇಷ್ಟ ಆಗ್ತಿದೆ ಅಂತಂದು ಹೇಳ್ಬಿಟ್ಟು ಯಾರೆಲ್ಲ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರೂ ಕೂಡ ತುಂಬ ತುಂಬ ಥ್ಯಾಂಕ್ಸನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನೀವು ನಿಮ್ಮ ಒಂದು ಸಮಯವನ್ನು ನನಗೆ ಕೊಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹಾಕೋ ಒಂದು ವೀಡಿಯೋಗಳನ್ನು ನಿಮ್ಮ ಒಂದು ಟೈಮನ್ನು ಮೀಸಲಾಗಿಟ್ಟು ನನ್ನ ಒಂದು ವೀಡಿಯೋವನ್ನು ನೋಡ್ತಿದ್ದೀರಲ್ವ, ಅದಕ್ಕೆ ನಾನು ನಿಮಗೆ ತುಂಬ ತುಂಬ ಥ್ಯಾಂಕ್ಸನ್ನು ಹೇಳ್ತೀನಿ. ಅದೇ ರೀತಿ ಇನ್ನು ಮುಂದೆನೂ ಕೂಡ ನಾನು ಹಾಕೋ ವೀಡಿಯೋಗಳನ್ನು ಇದೇ ಥರ ಪ್ರೋತ್ಸಾಹ ಮಾಡಿ. ನಾನು ಇನ್ಮೇಲಿಂದ ವಾರದಲ್ಲಿ ಒಂದಿನ ಅಥವಾ 2 ದಿನನಾದರೂ ರಂಗೋಲಿ ವೀಡಿಯೋಗಳನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನನಗೆ ರಂಗೋಲಿಗಳಂದರೆ ತುಂಬಾ ಇಷ್ಟ, ತುಂಬ ಹುಚ್ಚು ಕೂಡ. ನಾನು ಯಾವಾಗಲೂ ನನಗೆ ಖುಷಿಯಾದಾಗಿರ್ಬೋದು ಅಥವಾ ಬೇಜಾರಾದಾಗಿರ್ಬೋದು ರಂಗೋಲಿಗಳನ್ನು ತುಂಬಾ ಬಿಡಿಸ್ತಾ ಇರ್ತೀನಿ. ಎಸ್ಪೆಷಲಿ ನನಗೆ ಗಂಟು ರಂಗೋಲಿಗಳಂದರೆ ತುಂಬಾ ಇಷ್ಟ. ಅದರಲ್ಲೇ ನಾನು ಚಿಕ್ಕದ್ರಿಂದ ಹಿಡಿದು ದೊಡ್ಡದವರೆಗೂ ರಂಗೋಲಿಗಳನ್ನು ಹಾಕ್ತೀನಿ. ಹಾಗಾಗಿ ನಾನು ನಾಳೆ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಮನೆ ಹತ್ರ ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ನಾವು ಬಾಗಿಲು ಬಳಿತೀವಲ್ವ, ಚಿಕ್ಕ ಚಿಕ್ಕದಾಗಿ ಎಷ್ಟು 7 ದಿನಕ್ಕೆ 7 ರಂಗೋಲಿಗಳನ್ನು, ಗಂಟು ರಂಗೋಲಿಗಳನ್ನು ಯಾವ ಥರ ಹಾಕ್ಬೋದು ಅಂತಂದು ಹೇಳ್ಬಿಟ್ಟು ಒಂದು ಚಿಕ್ಕದಾಗಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಕೂಡ ನನ್ನ ಒಂದು ಚಾನಲನ್ನು ನೋಡಿ ಬೆಳೆಸಿ ಪ್ರೋತ್ಸಾಹಿಸಿ. ಅದೇ ರೀತಿ ಯಾರೆಲ್ಲ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಳೆಸಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಇದು ಬಂದ್ಬಿಟ್ಟು ಇವತ್ತಿನ ವಿಡಿಯೋ. ಒನ್ಸ್ ಅಗೇನ್ ಏನಪ್ಪ ಅಂತಂದರೆ ನನಗೆ ತುಂಬಾ ಖುಷಿ ಇದೆ. 500 ಜನ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅನ್ನೋ ಒಂದು ಕೇಳಿ ನೋಡಿ ನನಗೆ ತುಂಬಾ ಖುಷಿ ಆಯಿತು. ಏನು ಹೇಳ್ಬೇಕಂತಂದರೆ ಗೊತ್ತಾಗ್ತಿಲ್ಲ. ಎಲ್ಲರಿಗೂ ನನ್ನ ಒಂದು ಸಬ್ಸ್ಕ್ರೈಬರ್ಸ್ಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ನಿಮಗೆ ತಿಳಿಸ್ತೀನಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ, ಆದಷ್ಟು ಬೇಗ ನನಗೂ ಕೂಡ 1K subscribe ಆಗಲಿ ಅಂತ ಹಾರೈಸಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಇದು ಬಂದುಬಿಟ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಅಥವಾ ಲೈಕ್ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನನ್ನ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಳೆಸಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಎಲ್ಲರಿಗೂ ಶುಭರಾತ್ರಿ.